ನೂರಾರು ಗುರಿಯರ ನೂರಾರು ಕವಲುಗಳು ನೋಟಿನಲ್ಲಿ ಕಾಣುವುದು ಹದಿನಾಲ್ಕು ರಾಜ್ಯಗಳ ಲಿಪಿಗಳು. ಕನ್ನಡಕ್ಕೆ ಅಲ್ಲಿ ಉಂಟು ನಾಲ್ಕನೆಯ ದೊಡ್ಡ ಸ್ಥಾನಮಾನಗಳು. ಕನ್ನಡ ನಾಡ ಜನ್ಮದ ಹಿಂದೆ ತ್ಯಾಗಗಳ ಕಥೆಯಿದೆ. ಭೂಪಟದಲ್ಲಿ ಮೆರೆಯಲಿಲ್ಲಗೆ ಸಂಸ್ಕೃತಿಯ ಜೊತೆಗಿದೆ.
ನಮಸ್ಕಾರ ಮೇಡಮ್. ಇವತ್ತು ಆ, ಒಂದು ರೀತಿಯ ವಿಷ್ಣುವರ್ಧನ್ ಅವರ ಹದಿನಾರನೇ ಒಂದು ಪುಣ್ಯ ಸ್ಮರಣೆಯ ಸಂದರ್ಭದಲ್ಲಿ ನಾವಿದ್ದೇವೆ. ವಿಷ್ಣುವರ್ಧನ್ ಅಂತ ನಾವು ಹೇಳೋ ಅವಶ್ಯಕತೆ ಇಲ್ಲ, ಇಡೀ ನಾಡಿಗೆ ಗೊತ್ತಿರೋ, ದೇಶಕ್ಕೆ ಗೊತ್ತು. ಒಬ್ಬ ಅಭಿಮಾನಿಯಾಗಿ ತಾವು ಇವತ್ತು ಈ ಒಂದು ಪುಣ್ಯಸ್ಮರಣೆ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಾ.
ಇವತ್ತಿನ ಸಂದರ್ಭದಲ್ಲಿ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಹೇಳೋಕ್ಕೇನಿದೆ, ನೋವಿನ ಸಂಗತಿ ಇದು ನಮಗೆ. ಇದ್ರಲ್ಲಿ ಫಸ್ಟೇ ಒಂದು ನೋವಿತ್ತು, ಇಷ್ಟು ಬೇಗ ಅಪ್ಪಾಜಿ ನಮ್ಮನ್ನ ಬಿಟ್ಟೋದ್ರು ಅಂತ. ಅದರಲ್ಲಿ ಬೇರೆ ಮೈಸೂರಲ್ಲಿ, ಬೆಂಗಳೂರಲ್ಲಿ ತೆಗೆದು ನಮ್ಗೆ ಇನ್ನೂ ನೋವು ಮಾಡಿದ್ದಾರೆ. ಹೆಂಗೆ ಅಂದರೆ ಅದು ಹೃದಯ ತೆಗೆದ್ಬಿಟ್ಟು ದೇಹ ಇರಲಿ ಅನ್ನೋ ಥರ ಮಾಡಿದ್ದಾರೆ. ಹೃದಯ ಇಲ್ಲ ಅಂದರೆ ದೇಹ ಎಲ್ಲಿ ಜೀವಂತವಾಗಿರುತ್ತೆ? ಬಟ್ ನಮ್ಮ ಜೀವ, ನಮ್ಮದೆಲ್ಲ ದೇಹಗಳಿದೆ, ಆರ್ಟ್ ಅಲ್ಲಿತ್ತು ನಮ್ಮದು. ಯಾಕಂದರೆ ಅವ್ರನ್ನ ಭಸ್ಮ ಮಾಡಿದ ಜಾಗ ಅದು. ಇದು ಮೈಸೂರು ಆಮೇಲೆ ಮಾಡಿದ್ದು. ಇದು ನಮ್ಗೆ ಖುಷಿ ಇದೆ. ಬಟ್ ಇದು ನಮಗೆ ಬಂದು ಹೋಗೋದಕ್ಕೆ ಕಷ್ಟ ಆಗುತ್ತೆ ಬೆಂಗಳೂರಿನ ಜನಗಳಿಗೆ. ಇಲ್ಲಿರೋರಿಗೆ ಇದು ಚೆನ್ನಾಗಿದೆ. ನಮಗೂ ಇಲ್ಲಿ ನಾವು ಅದಕ್ಕೆ ನಾವು ಬಂದಿದ್ದೀವಿ, ಬರ್ತಾ ಇರ್ತೀನಿ ಪ್ರೋಗ್ರಾಮ್ಸ್ಗೆಲ್ಲ. ಬಟ್ ನಮಗೂ ಅಲ್ಲಿ ತುಂಬ ಆಸೆ ಇತ್ತು, ಆ ಥರ ನಡೆದಿದೆ. ಸೊ ಕರ್ನಾಟಕ ಸರ್ಕಾರ ಒಂಚೂರು ಇದ್ರ ಬಗ್ಗೆ ಗಮನ ಕೊಟ್ಟು ಏನಂತ ಒಂದು ಒಳ್ಳೇದೊಂದು ನಮಗೆ ಒಂದು ನಿರ್ಧಾರ ಮಾಡಿಕೊಟ್ರೆ ಮುಂದಿನ ದಿನಗಳು ನಾವು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಬೇಜಾರಿದೆ ಇವತ್ತಿನ ಕ ಇದಕ್ಕೆ ಈ ಥರ ಆಗಿರೋ ಕಾರಣಕ್ಕೆ. ಬಟ್ ಇಲ್ಲಿ ಮೈಸೂರಲ್ಲಿ ನೋಡಿ ತುಂಬ ಖುಷಿ ಆಯಿತು. ಜನ ಮತ್ತು ಈ ಪೂಜೆ, ಇಷ್ಟು ಜನ, ಈ ಅದು ಮಂಗಳವಾರದಲ್ಲಿ ಇಷ್ಟು ಜನ ಸಂಡೇ ಇರ್ತಾರೆ, ನಾರ್ಮಲ್ ರಜಾ ಇರ್ತಾರೆ ಅಂತ ಅನ್ಕೋಬೋದು. ಬಟ್ ಇದೇ ಅಭಿಮಾನ ಎಲ್ಲ ಕಡೆನೂ ಇದೆ ಇವ್ರಿಗೆ. ಇದಂತ ಎಲ್ಲಲ್ಲ, ಬೆಂಗಳೂರಿಂದ ಹಿಡಿದು ಯಾವ ಒಂದು ಸ್ಟ್ಯಾಚು, ಚಿಕ್ಕದೊಂದು ಸ್ಟ್ಯಾಚು ಮಾಡಿದ್ರು ಇಷ್ಟು ಜನ ಇದ್ದೇ ಇರ್ತಾರೆ ಬೆಂಗಳೂರಲ್ಲೂ, ಎಲ್ಲ ಕಡೆನೂ ಅಷ್ಟೇ. ಅದೇ ಇವ್ರ ಪವರು. ಎಲ್ಲ ಫ್ಯಾನ್ಸ್, ಎಲ್ಲರಿಗೂ ಹೀರೋಸ್ ಇದ್ದಾರೆ, ಫ್ಯಾನ್ಸ್ ಇದ್ದಾರೆ. ಬಟ್ ಎಲ್ಲರಿಗೂ ಅಂತೂ ಇಂಥ ಫ್ಯಾನ್ಸ್ ಸಿಗಲ್ಲ. ಅದರಲ್ಲೂ ಹೆಣ್ಮಕ್ಳಿಗೆ ಜಾಸ್ತಿ ಫ್ಯಾನ್ಸ್ ಇವರಿಗೆ. ಸೊ ಹಂಗಾಗಿ ಇವತ್ತು ನೋವು ಇದೆ, ಆ ನೋವಲ್ಲೂ ಬಟ್ ಆದರೆ ಬಿಡೋಕ್ಕಾಗಲ್ಲ, ಆವತ್ತಿನ ದಿವಸ ಮರೆಯೋಕ್ಕಾಗಲ್ಲ. ಇವತ್ತು ನಮ್ಮ ಜೀವನದಲ್ಲಿ ಇದು ಕರಾಳ ದಿನ ಇವತ್ತಿನ ದಿವಸ. ಆ್ಯಕ್ಚುಲಿ ನೆನ್ನೆ ಇವತ್ತು ನನಗೊಂದು ಆ್ಯಕ್ಟಿಂಗ್, ನೆನ್ನೆ ಒಂದು ಸೀರಿಯಲ್ ಆ್ಯಕ್ಟ್ ಮಾಡಿದ್ದೆ ಆಸೆ ಅಂತ. ನಿನ್ನೆ ಆ ಖುಷಿಲಿದ್ದೆ, ಇವತ್ತು ಇದೇ ನೋವು, ಮತ್ತೆ ಈ ನೋವು ಕಂಟಿನ್ಯೂ ಇದೆ ಇಲ್ಲಿಗೆ. ಮತ್ತೆ ಇನ್ನು ನಾಳೆ ನ್ಯೂ ಇಯರ್ ನಮಗೆ ಈ ಖುಷಿ ಇರಲ್ಲ. ನಮ್ಗೆ ಹತ್ತತ್ರ ಇನ್ನು ಜಾನ್ವರಿ ಜಾನ್ವರಿ ಹತ್ತರೆಗೂ ನಮಗೆ ಇದು ಹೋಗಲ್ಲ, ಈ ನೋವು ಹೋಗಲ್ಲ. ಯಾಕಂದರೆ ಇವಾಗ ಈ ಮೂವತ್ತು ಇನ್ನು ಹತ್ತು ದಿನ ನಮ್ಗೆ ಇದೇ ತಲೆಯಲ್ಲಿ ಕಾಡ್ತಾ ಇರುತ್ತೆ, ಹಿಂಗಾಯ್ತಲ್ಲ ಹೀಗಾಯ್ತಲ್ಲ ಅಂತ. ಅಷ್ಟು ಬಿಟ್ಟರೆ ನಮ್ಗೆ ಅಪ್ಪಾಜಿ ಯಾವತ್ತು ಡಿಸೆಂಬರ್ ಮೂವತ್ತು ಯಾವತ್ತು ನಮ್ಗೆ ಈ ನೋವಾಯಿತೋ ಅವತ್ತಿಂದ ಅಭಿಮಾನಿಗಳು ಯಾರೂ ಖುಷಿಯಾಗಿರಲ್ಲ, ಯಾರೂ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಲ್ಲ, ಆ ನೋವಲ್ಲೇ ಇರ್ತಾರೆ. ಅದು ವಿಷ್ಣುವರ್ಧನ್ ಅಭಿಮಾನಿಗಳ ಶಕ್ತಿ ಅಂತ ಹೇಳೋಕ್ಕೆ, ಅಭಿಮಾನ ಅದು ಅಂತ ಹೇಳ್ತೀನಿ ನಾನು.
Thank you.
Thank you.
ಮಾತಾಡ್ತೀರಾ? ಇವತ್ತು ಇನ್ನೊಬ್ಬ ಅಭಿಮಾನಿಗಳು ನಮ್ಮ ಜೊತೆಲಿದ್ದಾರೆ, ಅವ್ರ ಪರಿಚಯ ಮಾಡಿಕೊಂಡು ಅವರ ಅನುಭವವನ್ನು ಹೇಳ್ತಾರೆ.
ನಾನು ನಾನು ಎಸ್ ಡಿ ಮುರಳೀಧರ್ ಅಂತ, ಮೈಸೂರು ನಗರ ಬಿ ಜೆ ಪಿ ಉಪಾಧ್ಯಕ್ಷ. ನಾನು ಏಯ್ಟಿ ತ್ರೀಯಿಂದ ಡಾಕ್ಟರ್ ವಿಷ್ಣುವರ್ಧನ್ ಅಪ್ಪಟ ಅಭಿಮಾನಿ. ನಾನು ಹತ್ತು ಹನ್- ಹತ್ತು ಹನ್ನೊಂದು ವರ್ಷದಿಂದನೇ ಅವ್ರ ಅಪ್ಪಟ ಅಭಿಮಾನಿ. ಏಯ್ಟಿ ಸೆವೆನ್ನಿಂದ ನಾನು ಫಸ್ಟ್ ಡೇ ಮಾರ್ನಿಂಗ್ ಶೋನೇ ಸತತ ಅವ್ರು ಸಾಯೋ ತನಕನೂ ಮಾರ್ನಿಂಗ್ ಶೋನೇ ನೋಡಿರೋದು. ಆಮೇಲೆ ಎಲ್ಲ ಪಿಕ್ಚರ್ಗಳನ್ನ ನೋಡ್ಕೊಂಡು ಬಂದಿದ್ದೀನಿ ಹತ್ತರಿಂದ ಹದಿನೈದು ಬಾರಿ. ನೋಡಿ, ವಿಷ್ಣುವರ್ಧನ್ ಅವರು ಒಬ್ಬ ತಂದೆ ತಾಯಿ ಸತ್ತರೆ ನಾವು ಹನ್ನೊಂದು ದಿವಸಕ್ಕೆ ತಿಥಿ ಮಾಡಿಬಿಟ್ಟು ಮರ್ತು ಬಿಡ್ತೀವಿ, ಅಥವಾ ತಿಂಗಳು ತಿಥಿ ಮಾತ್ರ ಮಾಡ್ಬೋದು. ಆದರೆ ಹದಿನಾರು ವರ್ಷ ಆದ್ರೂ ಒಬ್ಬ ಈ ಮೇರು ನಟನ ಯಾರನ್ನಾರು ಜ್ಞಾಪಿಸ್ಕೊಳ್ತೀವಿ ಅಂದರೆ ಅದು ವಿಷ್ಣುವರ್ಧನ್ ಒಬ್ಬರು ಮಾತ್ರ, ಇನ್ಯಾರಿಗೂ ಅದು ಸಿಗಲ್ಲ. ಯಾಕೆಂದರೆ ಹದಿನಾರು ವರ್ಷ ಆದ್ರೂ ನೋಡಿ, ನಾವು ಮೈಸೂರು ಸಿಟಿಯಿಂದ ಆರು ಕಿಲೋಮೀಟ್ರ್ ದೂರ ಇದೆ. ಆ ದೂರದ ಅ- ಅಪ್ಪಿತಪ್ಪಿ ಏನಾದ್ರೂ ಈಗ ಭಾಳ ಗಣ್ಯರದು ಬೆಂಗಳೂರಲ್ಲಿ ಇದೆಯಲ್ಲ, ಅದು ಸಿಟಿ ಸೆಂಟ್ರಲ್ಲಿದೆ. ಆದರೂ ಇದು ಐದು ಕಿಲೋಮೀಟ್ರ್ ದೂರ ಇದ್ರೂ ಸಿಟಿಯಿಂದ ಅದು ಟೋಟಲ್ ಹನ್ನೊಂದು ಕಿಲೋಮೀಟ್ರು. ಆದರೂ ಇಷ್ಟೊಂದು ಜನ ಬರ್ತಾರೆ ಅಂದರೆ ಅದು ನಮ್ಮ ಒಬ್ಬ ವಿಷ್ಣುವರ್ಧನ್ ಅವ್ರಿಗೂ ಸಾಧ್ಯ. ನಾನು ಮೊದಲು ಸತತವಾಗಿ ವಿಷ್ಣುವರ್ಧನ್ ಅವರು ಎರಡು ಸಾವಿರದ ಹತ್ತರಿಂದ ಅವರು ಒಂಬತ್ತರಲ್ಲಿ ತೀರೋದ್ರು. ಪ್ರತಿ ವರ್ಷವೂ ಅಲ್ಲಿ ಹೋಗ್ತಿದ್ದೆ. ಆ ಜನಸಂದಣಿ ಆ ಇದು ಅಲ್ಲಿ ನೋಡೋಕ್ಕಾಗ್ತಿರ್ಲಿಲ್ಲ. ಆದರೂ ಇಲ್ಲಿ ಜನ ಬರ್ತಾರೆ. ಆದರೆ ವಿಷ್ಣುವರ್ಧನ್ ನೋಡಿ, ಉದಾಹರಣೆಗೆ ಅವ್ರಿಗೆ ಅನ್ಯಾಯ ಸತ್ ಮೇಲೂ ನಿಲ್ಲಲ್ಲ ಅನ್ನೋದಕ್ಕೆ ಒಂದೇ ಕಾರಣ, ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟು ಎರಡೂವರೆ ತಿಂಗಳಾಯಿತು. ಅವ್ರದ್ದು ಒಂದು ಸಮಾರಂಭ ಮಾಡೋ ಶಕ್ತಿ ಸರ್ಕಾರಕ್ಕೆ ಇನ್ನೂ ಇಲ್ಲ ಅಂದರೆ ಇದು ಯಾವ ರೀತಿ ಇರ್ಬೋದು ಲೆಕ್ಕ ತಗೊಳ್ಳಿ. ಸರ್ಕಾರಕ್ಕೆ ಮನ್ಸಿದ್ರು ಅವ್ರಿಗೆ ಮೇಲಿಂದ ಒತ್ತಡ ಮೇಲೆ, ಅದು ನಾವು ಯಾರ ಹೆಸರು ಹೇಳಬೇಕು ಅನ್ನೋದಿಲ್ಲ. ಇವತ್ತು ವಿಷ್ಣುವರ್ಧನ್ ಅವರು ಭಾಳ ಚಿತ್ರಹಿಂಸೆಯಲ್ಲಿ ಬೆಳೆದ್ರು, ನಾವು ಕಣ್ಣಾರೆ ನೋಡಿದ್ದೀವಿ. ಅವ್ರ ಕಟೌಟ್ ಬೆಂಕಿ ಹಾಕಿದ್ರು, ಬಂಧನ, ಪದ್ಮಾ ಥಿಯೇಟ್ರಲ್ಲಿ ಕೈದಿ ಸಿನಿಮಾಗಳು ರಿಲೀಸ್ ಆದಾಗ ಬಳೆ ಹಾಕೊಂಡವ್ರಿಗೆ ಹೊಡೆದ್ರು, ಖಾರದ ಪುಡಿ ಎರಚಿದ್ರು. ಈ ಥರ ಈ ನಡುವೆ ನೋವೇ ಬೆಳ್ಕೊಂಡು ಬಂದಿದ್ದಾರೆ ಅಂದರೆ ವಿಷ್ಣುವರ್ಧನ್ ಒಬ್ಬರೇ. ಅವರು ಮದ್ರಾಸಿಂದ ಬಂದು ಶೂಟಿಂಗ್ ಮಾಡ್ತಿದ್ರು ಕರ್ನಾಟಕದಲ್ಲಿ. ಒಬ್ಬ ಕನ್ನಡದ ನಟ ಮದ್ರಾಸ್ಗೆ ಹೋಗಿ ಬಂದು ಶೂಟಿಂಗ್ ಮಾಡ್ತಿದ್ರು. ಇದೆಲ್ಲ ನೋವು ಪಡ್ಕೊಂಡು ಬಂದವ್ರೆ. ಅದಕ್ಕೆ ಕಾರಣ ಅವ್ರ ಪ್ರತಿಭೆ ಜೊತೆಗೆ ಅವ್ರಿಗಿದ್ದ ಅಭಿಮಾನಿಗಳು. ಅವ್ರ ಅಭಿಮಾನಿಗಳು ನೋಡಿ ಅವ್ರ ಸತ್ರು ಈಗಲೂ ಒಂಚೂರು ಅಲ್ಲಾಡಿಲ್ಲ, ಇನ್ನೊಬ್ಬನ ನಟನ ಒಪ್ಕೊಂಡಿಲ್ಲ ಯಾರೂ. ನಾವು ಬರೀ ವಿಷ್ಣುವರ್ಧನ್ಗೋಸ್ಕರ, ವಿಷ್ಣುವರ್ಧನ್ ಸಿನಿಮಾನೇ ಲಾಸ್ಟು ಅನ್ನೋ ಥರ ಅಭಿಮಾನಿಗಳು ಇದ್ದೀವಿ. ಜೈ ವಿಷ್ಣು, ಜೈ ವಿಷ್ಣು ದಾದಾ.
ನೀವು ಮಾತಾಡಿ, ಹೆಂಗಸರು ಮಾತಾಡಿ,
ಮಾತಾಡಿ.
ನೀವು ಎಲ್ಲಿಂದ ಎಲ್ಲಿಂದ ಬಂದಿರೋದು? ಯೂಟ್ಯೂಬ್ ಲೈವ್ ಮಾಡ್ತೀರಾ?
ಹಾಂ, ಯೂಟ್ಯೂಬ್ ಲೈವಾ?
ಹಾಂ, ಆಗಲ್ವಾ?
ಓಹೋ, ಇದು ಡೇಟಾ ಇದಾಗ್ಬಿಡುತ್ತೆ ಸರ್.
ಹಾಂ.
ಕೊಳ್ಳೇಗಾಲದ ವಿಷ್ಣುವರ್ಧನ್ ಅಭಿಮಾನಿಗಳು ನಮ್ಮ ಜೊತೆಲಿದ್ದಾರೆ. ಅವರು ತಮ್ಮ ಅಭಿಪ್ರಾಯವನ್ನು ತಿಳಿಸ್ತಾರೆ.
ಸರ್, ನಾವು ಕೊಳ್ಳೇಗಾಲದಿಂದ ಎಲ್ಲ ಅಭಿಮಾನಿಗಳು ಬಂದಿದ್ದೇವೆ. ಆ, ವಿಷ್ಣುವರ್ಧನ್ ಅಂದರೆ ಸುಮಾರು ಅರವತ್ತು ಎಪ್ಪತ್ತು ವರ್ಷಗಳಿಂದ ನಾವು ಚ- ಪಿ- ಚ- ಚಿತ್ರಗಳನ್ನ ನೋಡ್ಕೊ ಬಂದಿದ್ದೀವಿ. ಸಾಕಷ್ಟು ಆ, ಗಂಡ ಹೆಂಡ್ತಿರು ಕೂತ್ಕೊಂಡು ನೋಡೋ ಅಂಥ ಸಿನಿಮಾಗಳನ್ನ ತೆಗ್ದಿದ್ದಾರೆ. ನೀ ಬರ ನೀ ಬರೆದ ಕಾದಂಬರಿ ಆಗ್ಬೋದು, ಆ, ಬಂಧನ ಆಗ್ಬೋದು, ಎಲ್ಲರಂತ ನನ್ನ ಗಂಡ ಆಗ್ಬೋದು, ಸಾಕಷ್ಟು ಫಿಲಮ್ಗಳನ್ನ ನೋಡಿದ್ದೀವಿ ಸರ್. ನಾವು ಹೆಚ್ಚು ಕಡಿಮೆ ಒಂದು ಹತ್ತು ಹನ್ನೆರಡು ವರ್ಷದಿಂದ ಚಿಕ್ಕ ಮಕ್ಕಳಿಂದನೂ ನೋಡಿದ್ದೀವಿ. ವಿಷ್ಣುವರ್ಧನ್ ಅಪಾರವಾದಂಥ ಚಿತ್ರಗಳನ್ನ ತೆಗ್ದಿದ್ದಾರೆ. ನಾವು ಕೊಳ್ಳೇಗಾಲದಲ್ಲಿ ಸಾಕಷ್ಟು ಅಭಿಮಾನಿಗಳಿದ್ದಾರೆ. ನಮ್ಮ ಕೊಳ್ಳೇಗಾಲದಲ್ಲಿ ಚಿಕ್ಕ ಬೀದಿ ಅಂತ ಇದೆ, ನಾಯಕರ ದೊಡ್ಡ ಬೀದಿ ಅಂತ ಇದೆ. ಅಪಾರವಾದಂಥ ಜನಸಂಖ್ಯೆ ಉಳ್ಳಂಥ ಕೊಳ್ಳೇಗಾಲ ಸರ್ ನಮ್ಮದು. ಆ ಭಾಗದಲ್ಲಿ ಸುಮಾರು ಆ, ಇಲ್ಲ ಅಂದ್ರೂ ಒಂದು ಐವತ್ತು ಸಾವಿರ ಜನಸಂಖ್ಯೆ ಇದ್ದೀವಿ ಅಲ್ಲಿ. ಆದಷ್ಟು ಹೆಚ್ಚು ಪಿಕ್ಚರ್ಗಳು ಅಂದರೆ ವಿಷ್ಣುವರ್ಧನ್ದೇ ನಾವು ನೋಡೋದು. ಕಟೌಟ್ರಾಗಲಿ, ಫ್ಲೆಕ್ಸ್ ಆಗಲಿ, ಬ್ಯಾನರ್ಸ್ಗಳಾಗಲಿ ಸಾಕಷ್ಟು. ಆ, ಅಣ್ಣವರು ಯಜಮಾನ ಪಿಕ್ಚರ್ಲು ಬಂದಿದ್ದರು. ಭಾಳ ತುಂಬ ಹೃದಯದಿಂದ ನಾವು ಅಲ್ಲಿ ಎಲ್ಲ ಆ, ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾಂಚಿಗಳು, ಸದಸ್ಯರುಗಳು ಎಲ್ಲರೂ ನಾವು ಗೌರವಿಸಿ ಅವ್ರನ್ನ ಆತ್ಮೀಯವಾಗಿ ಬರ್ ಭಾಗ ಬರ ಮಾಡಿಕೊಂಡ್ವು. ಸಾಕಷ್ಟು ಚಿತ್ರಗಳನ್ನ ಭಾಳ ಹೆಮ್ಮೆಯಿಂದ ತೆಗೆದಿದ್ದಾರೆ ಸರ್. ನಮಗೆ ಅವ್ರಿಗೆ ಹೇಳ್ಬೇಕು ಅಂದರೆ ನಮ್ಮ ಧನ್ಯವಾದಗಳನ್ನ ತಿಳ್ಸಕ್ಕೆ ಬಯಸ್ತೀವಿ ಸರ್.
ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅವ್ರಿಗೆ.